ಸಾವಿರದ ಒಂಬೈನೂರ ಎಪ್ಪತ್ತೈದು ಜೂನ್ ಹನ್ನೆರಡನೇ ತಾರೀಕು ಅಲಹಾಬಾದ್ ಹೈಕೋರ್ಟ್ ತೀರ್ಪು ಕೊಡ್ತು, ಇಂದಿರಾ ಗಾಂಧಿ ಅಧಿಕಾರ ದುರುಪಯೋಗ ಮಾಡಿಕೊಂಡು ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಇನ್ನು ಆರು ವರ್ಷ ಇಂದಿರಾ ಗಾಂಧಿ ಯಾವ ಚುನಾವಣೆಗೂ ನಿಲ್ಲಬಾರದು ಅಂತ ಅಲಹಾಬಾದ್ನ ಹೈಕೋರ್ಟ್ನ ನ್ಯಾಯಮೂರ್ತಿಗಳು ತೀರ್ಪು ಕೊಟ್ಬಿಟ್ರು. ಇಮಿಡಿಯೇಟ್ ಆಗಿ ತಮ್ಮ ಪ್ರಧಾನಮಂತ್ರಿ ಹುದ್ದೆಗೆ ಅವರು ರಾಜೀನಾಮೆ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಆ ತೀರ್ಪನ್ನು ಎತ್ತಿ ಹಿಡಿದ್ರು. ತುಂಬಾ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗಳು ಶುರುವಾಯಿತು. ಯಾವಾಗ ಅಧಿಕಾರ ಬಿಟ್ಟು ಕೆಳಗಿಳಿಯುವ ಅನಿವಾರ್ಯತೆ ಅಂತಾಯ್ತು, ಇಂದಿರಾ ಗಾಂಧಿ ಎಮರ್ಜೆನ್ಸಿ ಘೋಷಣೆ ಮಾಡಿಬಿಟ್ರು. ಎಮರ್ಜೆನ್ಸಿ ಘೋಷಣೆ ಮಾಡಿ ಎಲ್ಲಾ ವಿಪಕ್ಷಗಳನ್ನ ವಾಜಪೇಯಿ, ಅದ್ವಾನಿ, ಜಯಪ್ರಕಾಶ್ ನಾರಾಯಣ್, ಮೊರಾರ್ಜಿ ದೇಸಾಯಿ ಜೈಲಿಗೆ ಹಾಕಿದ್ರು. ಪತ್ರಿಕೆಗಳ ಪ್ರಿಂಟ್ ಆಗದಂತೆ ತಡೆದ್ರು ಮೊದಲನೇ ದಿನ. ಆ ನಂತರ ಸ್ಕ್ರೂಟಿನಿ ಶುರು ಮಾಡಿದ್ರು. ಫ್ರೀಡಮ್ ಆಫ್ ಪ್ರೆಸ್ ಎಕ್ಕುಟ್ಟು ಹೋಯ್ತು, ವಾಕ್ ಸ್ವಾತಂತ್ರ್ಯ ಇಲ್ಲ, ಏನೂ ಇಲ್ಲ. ಸಂವಿಧಾನದ ಮುನ್ನೂರ ಐವತ್ತೆರಡು ಮುನ್ನೂರ ಐವತ್ತಾರನೆಯ ವಿಧಿಯಲ್ಲಿ ತುರ್ತು ಪರಿಸ್ಥಿತಿ ಘೋಷಣೆ ಅಂತ ಆರು ತಿಂಗಳಿಗೊಂದ್ಸಲ ರಾಷ್ಟ್ರಪತಿ ರಿವ್ಯೂ ಮಾಡಬೇಕಾಗಿತ್ತು. ಪ್ರಧಾನಮಂತ್ರಿಗಳು ಹೇಳಿದ್ದನ್ನು ಫಕ್ರುದ್ದೀನ್ ಅಲಿ ಕೇಳ್ತಿದ್ರು, ಇಂದಿರಾ ಗಾಂಧಿ ಹೇಳಿದ್ದನ್ನು ಅವ್ರು ಮಾಡ್ತಾ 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 ಹೋದ್ರು. ಘಟಾನುಘಟಿ ನಾಯಕರುಗಳ ಪೈಕಿ ಅನೇಕರು ತಿಂಗಳುಗಳ ಕಾಲ ಜೈಲಿನಲ್ಲಿದ್ದರು. ಎಮರ್ಜೆನ್ಸಿ ಅನ್ನುವಂಥದ್ದು ಭಾರತದ ರಾಜಕಾರಣಕ್ಕೆ ದೊಡ್ಡ ದೊಡ್ಡ ನಾಯಕರುಗಳನ್ನು ಕೊಟ್ಟಂತಹ ಪರ್ವ ಅದು. ಎಮರ್ಜೆನ್ಸಿ ವಿರುದ್ಧದ ಹೋರಾಟ, ಇಂದಿರಾ ಗಾಂಧಿ ವಿರುದ್ಧದ ಹೋರಾಟದಲ್ಲಿ ತುಂಬಾ ಜನ ನಾಯಕರುಗಳು ಬೆಳೆದು ಬಂದರು. ಅದಾದ ನಂತರ ಇಪ್ಪತ್ತೊಂದು ತಿಂಗಳಾದ್ಮೇಲೆ ತುರ್ತು ಪರಿಸ್ಥಿತಿ ವಾಪಸ್ ತಗೊಂಡಿದ್ದೀವಿ ಅಂತ ಘೋಷಣೆ ಮಾಡಿದ್ರು. ನೈನ್ಟೀನ್ ಸೆವೆಂಟಿ ಸೆವೆನ್ ಎಲೆಕ್ಷನ್ಗೆ ಹೋದ್ರು. ಕಾಂಗ್ರೆಸ್ಸು ದಿಕ್ಕ ದಿವಾಳಿ, ನಮ್ಮ ಕಡೆ ಚಿಪ್ಪಾಡಿ ಹರಕಾಗದು ಅಂತಾರೆ, ಹಂಗಾಗ್ಬಿಡ್ತು. ಸ್ವತಃ ಇಂದಿರಾ ಗಾಂಧಿ ಸೋತ್ರು, ಸ್ವತಃ ಇಂದಿರಾ ಗಾಂಧಿ ರಾಯಬರೇಲಿಯಲ್ಲಿ ಸೋತ್ರು, ಅಮೇಥಿಯಲ್ಲಿ ಸಂಜಯ್ ಗಾಂಧಿ ಸೋತ್ರು. ಜನತಾ ಪರಿವಾರ ಅಧಿಕಾರಕ್ಕೆ ಬಂತು. ಮೊಟ್ಟ ಮೊದಲ ಕಾಂಗ್ರೆಸ್ಸೇತರ ಸರ್ಕಾರ ಬಂದಿದ್ದು ಎಮರ್ಜೆನ್ಸಿ ನಂತರ ನಡೆದಂಥ ಚುನಾವಣೆಯಲ್ಲಿ.